ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಪೇತರು ಬರೆದ ಪತ್ರಿಕೆ ಒಂದನೇ ಪೇತರು ಒಂದನೇ ಅಧ್ಯಾಯ ಮೂರನೇ ವಚನ. ತಿರುಗಿ ಜೀವಿಸುವಂತೆ ನಿತ್ಯ ಜೀವವನ್ನು ನಿಮಗೆ ನೀಡಿದ ಪರಲೋಕ ಭಾಗ್ಯವನ್ನು, ತಿರುಗಿ ಜೀವಿಸುವಂತೆ ನಿತ್ಯ ಜೀವವನ್ನು ನಿಮಗೆ ನೀಡಿದ ಪರಲೋಕ ಭಾಗ್ಯವನ್ನು ನಿಮಗೆ ಕೊಟ್ಟನು. ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಿ ಎಬ್ಬಿಸಿದರಲ್ಲಿ ತನ್ನ ಮಹಾ ಕನಿಕರ ಕರುಣಾನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಜೀವಕರವಾದ ನಿರೀಕ್ಷಣೆಯನ್ನು ನಮ್ಮಲ್ಲಿ ಹುಟ್ಟಿಸಿದನು. ನೋಡ್ರಿ, ಯೇಸು ಕ್ರಿಸ್ತನು ಸತ್ತು ಎದ್ದು ಬಂದನು, ತಿರುಗಿ ಜನ್ಮಿಸಿದನು. ನಾವು ಹಾಗೆ ತಿರುಗಿ ಜನ್ಮಿಸಿದೆವು. ರಕ್ಷಕನು ನಮಗೆ ನಮ್ಮ ಹೃದಯದಲ್ಲಿ ನೆಲೆಗೊಂಡಿದ್ದಾನೆ. ಜೀವಕರವಾದ ವಾಕ್ಯವನ್ನು ನಮಗೆ ಕೊಟ್ಟಿದ್ದಾನೆ. ತಿರುಗಿ ಜೀವಿಸುವಂತೆ ನಿತ್ಯ ಜೀವವನ್ನು ನಮಗೆ ನೀಡಿ ಪರಲೋಕ ಭಾಗ್ಯವನ್ನು ನಮಗೆ ಅರ್ಪಿಸಿದ್ದಾನೆ. ನಮ್ಮನ್ನು ಲಯ, ಕಳಂಕ, ಕ್ಷಯಗಳಿಂದ ಬಾಧ್ಯತೆಯನ್ನು ಎದುರು ನೋಡುವನ್ನಾಗಿ ಮಾಡಿದನು. ನಮ್ಮನ್ನು ಲಯವಿಲ್ಲದೆ, ಕಳಂಕವಿಲ್ಲದೆ, ಕ್ಷಯವಿಲ್ಲದೆ ಬಾಧ್ಯತೆಯನ್ನು ಎದುರು ನೋಡುವರನ್ನಾಗಿ ಮಾಡಿದನು. ನಾವು ಪಾಪದಿಂದ, ದುಷ್ಟತನದಿಂದ, ದುಷ್ಟತ್ವದಿಂದ ನಮ್ಮನ್ನು ನಾವು ನರಕಕ್ಕೆ ಹೋಗುವಂತೆ ಮಾಡಿಕೊಂಡಿದ್ದೀವಿ. ಆದರೆ ದೇವರು ತನ್ನ ಕರುಣಾನುಸಾರವಾಗಿ ನಮ್ಮನ್ನು ಪ್ರೀತಿಸಿ, ನಮ್ಮನ್ನು ಬೆಳೆಸಿ ನಮಗೇನು ನೀಡಿದ್ದಾನೆ? ಪರಲೋಕ ಭಾಗ್ಯವನ್ನು ನಮಗೆ ನೀಡಿದ್ದಾನೆ. ನಂಬಿಕೆಯಿಂದ ತನ್ನ ಮಹಾಕನಿಕರವು ತೋರಿಸಿದ್ದಾನೆ. ತನ್ನ ಮಹಾಕನಿಕರವನ್ನು ಜೀವಿಸುವಂತೆ ಜೀವಕರವಾದ ವಾಕ್ಯವನ್ನು ನೀಡಿ ನಮಗೆ ಕೃಪೆ ಕೊಟ್ಟಿದ್ದಾನೆ. ಆ ಬಾಧ್ಯತೆ ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು ಗೊಪ್ಪ ಭಾಗ್ಯ. ನಮ್ಮನ್ನು ಯುಗ ಯುಗಗಳು ಜೀವಿಸುವಂತೆ ಮಾಡಿ, ನಮ್ಮನ್ನು ಪ್ರೀತಿಸಿ, ನಮ್ಮನ್ನು ಕ್ಷಯವಿಲ್ಲದೆ, ಕಳಂಕವಿಲ್ಲದೆ, ಕಳಂಕ ಅಂದರೆ ಪಾಪ ದೋಷಗಳು ಹೃದಯದಲ್ಲಿ ತುಂಬಿಕೊಂಡ್ಬಿಟ್ರೆ ನಾವು ಹೇಗೆ ದೇವರು ನಮಗೆ ನಾವು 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 ಸ್ತುತಿ ಸಲ್ಲಿಸಿದರೆ, ದೇವರಿಗೆ ಹೇಗೆ ಅರ್ಪಿಸಿದರೆ ಹೇಗೆ ಅದು ಅರ್ಪಣೆ ಆಗುತ್ತೆ? ನೋಡ್ರಿ, ಕಳಂಕ ಕ್ಷಮಗಳಲ್ಲದೆ ಕಳಂಕದಲ್ಲಿದ್ದೀವಿ, ಕ್ಷಮಾಭಿಕ್ಷೆ ನಮಗೆ ಹೆಂಗೆ ಗೋ ಸಿಗುತ್ತೆ? ಯೇಸು ಕ್ರಿಸ್ತನು ಪರಿಶುದ್ಧನು, ಪವಿತ್ರಾತ್ಮದಿಂದ ತುಂಬಿಕೊಂಡಿದ್ದಾನೆ. ನಮ್ಮ ಹೃದಯದಲ್ಲಿ ಪವಿತ್ರಾತ್ಮನು ಇಟ್ಟಿದ್ದಾನೆ. ಅದನ್ನು ನಾವು ಬೆಳೆಸ್ಕೋಬೇಕಂತ ನಾವು ಯೇಸು ಕ್ರಿಸ್ತನ ಸೊತ್ತು, ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮನ್ನು ತೊಳೆದಿದ್ದಾನೆ. ಆ ಬಾಧ್ಯತೆ ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿದ್ದು ಗೊಪ್ಪ ಭಾಗ್ಯವಲ್ಲವೇ? ಅಂತ್ಯಕಾಲದಲ್ಲಿ ಪ್ರತ್ಯಕ್ಷವಾಗುವುದಕ್ಕೆ ಸಿದ್ಧವಾಗಿರುವ ರಕ್ಷಣೆ ನಂಬುವರಾದ ನಮ್ಮ ನಿಮಗೆ ದೊರಕಬೇಕೆಂದು ಅಂತ್ಯ ದಿನದಲ್ಲಿ ಪ್ರತ್ಯಕ್ಷವಾಗುವುದಕ್ಕೆ ಸಿದ್ಧವಾಗಿರುವ ರಕ್ಷಣೆಯನ್ನು ರಕ್ಷಣೆ ನಮ್ಮ ಮುಂದಿಟ್ಟಿದ್ದಾನೆ. ನಂಬುವರಾದ ನಿಮಗೆ ದೊರಕಬೇಕಂತ ಸುವಾರ್ತೆ ಪ್ರಚುರಿಸಬೇಕಂತ ಎಷ್ಟೋ ಜನಕ್ಕೆ ಪ್ರೇರೇಪಿಸ್ತಿದ್ದಾನೆ. ಯಾಕೆಂದರೆ ನನ್ನ ಮಕ್ಕಳು ನರಕಕ್ಕೆ ಹೋಗಬಾರ್ದು. ನರಕಕ್ಕೆ ಹೋಗಿ ಅಲ್ಲಿ ನರಕದ ಸ್ಥಿತಿಗತಿಯನ್ನು ಏನು ಮಾಡಬೇಕು? ಬಾಗಿಲುಗಳು ಹಾಕಿಬಿಟ್ಟಿದ್ದಾನೆ, ಅದಕ್ಕೆ ತೆರೆಯೋರು ಯಾರೂ ಇಲ್ಲ. ಯಾಕೆ ಗೊತ್ತಾ? ನಾವು ಪರಲೋಕಕ್ಕೆ ಹೋಗಬೇಕು, ಪರಿಶುದ್ಧವಾಗಿ ಜೀವಿಸಬೇಕು, ಪಾಪವನ್ನು ಜಯಿಸಬೇಕು, ಪಾಪದಿಂದ ಬಿಡುಗಡೆ, ಪರಿಶುದ್ಧವಾಗಿ ಇರಬೇಕು ಅಂತ ನಿತ್ಯ ಜೀವವನ್ನು ನಮಗೆ ನೀಡಿದ್ದಾನೆ, ಪರಲೋಕ ಭಾಗ್ಯವನ್ನು ನಮಗೆ ನೀಡಿದ್ದಾನೆ. ಆ ಬಾಧ್ಯತೆ ನಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು ಮಹಾಭಾಗ್ಯ. ದೇವರು ನಿಮ್ಮನ್ನು ತುಮ್ ತನ್ನ ಬಲದಿಂದ ಕಾಯುತ್ತಾನೆ. ಪಾಪ ನಮ್ಮ ಹೃದಯದಲ್ಲಿ ಸೇರಿಕೊಂಡು ಪಾಪಕ್ಕೆ ಪ್ರೇರೇಪಿಸುವಂಥವರಾಗಿದ್ದಾಗ ದೇವರು ತನ್ನ ಬಲದಿಂದ ನಮ್ಮನ್ನು ಕಾಯುತ್ತಾನೆ, ಪ್ರೀತಿಸುತ್ತಾನೆ. ತಮ್ಮ ಅಂತ ಕೆಲಸ ಮಾಡಬೇಡ ಅಂತ ಡೈರೆಕ್ಷನ್ ಹೇಳ್ತಾನೆ. ದುಃಖಿಸುವವರಾಗಿದ್ದರೂ ದುಃಖಿಸುವವರಾಗಿದ್ದರೂ ನಾವು ದುಃಖಿಸುವಂಥವರಾಗಿದ್ದಾಗ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಪದವಿ ಎಂಥ ಪದವಿ? ಒಳ್ಳೆ ಪದವಿ. ಪರಲೋಕ ಭಾಗ್ಯವು ಒಳ್ಳೆ ಪದವಿ. ಬಾಧ್ಯತೆಗಳು ಒಳ್ಳೆ ಪದವಿ. ನಮಗೆ ಬಾಧ್ಯತೆ ಇರಬೇಕು, ಬಾಧ್ಯತೆ ರಹಿತರಾಗಿ ನಡ್ಕೋಬೇಕು. ನಾವು ನಂಬುವರಾಗಿದ್ದಾಗ ದೊರಕಬೇಕಂತ ಕೃಪೆಯಿಂದ ನಮಗೆ ದುಃಖಿಸುವರಂತಾಗ ನಾವು ನರಕಕ್ಕೆ ಹೋಗಬೇ ಹೋಗಬೇಕು ಅಂತ ಸೈತಾನನು ಕಾದ್ಕೊಂಡಿದ್ದಾನೆ. ಆದರೆ ನಾವು ದುಃಖಿಸುವವರಾಗಿದ್ದಾಗ, ಯೇಸು ಕ್ರಿಸ್ತನ ರಕ್ತದಿಂದ ನಾವು ತೊಳ್ಕೊಂಡಾಗ, ಯೇಸು ಕ್ರಿಸ್ತನು ನಮ್ಮನ್ನು ಕಾಯ್ತಾ ಇದ್ದಾಗ ಆ ಪದವಿಯನ್ನು ಆಲೋಚಿಸುವ ಹರ್ಷಿಸುವರಾಗಿದ್ದೀವಿ. ನೋಡ್ರಿ, ಬಂಗಾರ ನಾಶನವಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟದ ಹಾಕಿ ಶೋಧಿಸುವಂತೆ ಪುಟದಲ್ಲಿ ಬಂಗಾರನ ಹಾಕ್ತಾರೆ, ಸುಡ್ತಾರೆ. ಅದು ಸುಟ್ಟ ಮೇಲೆ ಅದು ಅದರಲ್ಲಿ ಮಲಿನ ಎಲ್ಲ ಹೋಗ್ಬಿಡುತ್ತೆ. ಯಾಕೆ? ಅದರಲ್ಲಿ ಇರೋ ಕೊಳೆ ಹೋಗಿ ಸುವರ್ಣವಾಗಿ ನಮಗೆ ಕಾಣುತ್ತೆ. ಹಾಗೆ ನಮ್ಮಲ್ಲಿರುವ ಶ್ರಮಗಳಿಂದ, ಶ್ರಮೆಯಲ್ಲಿರುವ ಆ ಬೆಂಕಿ, ಬೆಂಕಿಯಲ್ಲಿ ಹಾಕಿದಾಗ ಸುವರ್ಣ ಹೇಗೆ ಸುಟ್ಟುಬಿಡುತ್ತೋ ಹಾಗೆ ಶ್ರಮೆಯಲ್ಲಿ ನಾವು ಸಿದ್ಧಿಗೆ ಬರುತ್ತೇವೆ. ಶ್ರಮೆಯಲ್ಲಿ ನಾವು ದೇವರಿಗೆ ಒಳ್ಳೆಯ ಒಳ್ಳೆಯವನು ಅನ್ಸ್ಕೊಳ್ಳೋ ಹಾಗೆ ನಾವು ನಡೆಸ್ಕೊಳ್ತೀವಿ. ಪುಟದಲ್ಲಿ ಹಾಕಿದಾಗ, ಶೋಧಿಸಿ ಶೋಧನೆ ನಿಮಗೆ ಬಂದಾಗ, ಶೋಧನೆಯಲ್ಲಿ ನೀನು ನಾನು ಯೇಸು ಕ್ರಿಸ್ತನ ನಂಬ್ತೀನಿ, ಸತ್ರು ನಾನು ಯೇಸು ಕ್ರಿಸ್ತನ ನಂಬ್ತೀನಿ ಅಂತ ನೀನು ಧೈರ್ಯದಿಂದ ಸಾಕ್ಷಿ ಹೇಳ್ತೀಯ. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಂಬಿಕೆಯು, ಬಂಗಾರಕ್ಕಿಂತ ಅಮೂಲ್ಯವಾಗಿದೆ ನಿಮ್ಮ ನಂಬಿಕೆ. ನಿಮ್ಮ ನಂಬಿಕೆ ಮುಖ್ಯ. ಕಷ್ಟಗಳಿಂದ ಶೋಧಿತವಾದಾಗ ಯೇಸು ಕ್ರಿಸ್ತನು ಪ್ರತ್ಯಕ್ಷವಾಗಿರುವ ನಿಮಗೆ ಕಷ್ಟಗಳಿಂದ ಶೋಧಿಸುವಾಗ ಅವರು ಶೋಧಿಸಲ್ಪಟ್ಟಿದ್ದಾರೆ ಯೇಸು ಕ್ರಿಸ್ತರು. ಅದಕ್ಕೆ ನಮಗೆ ಶೋಧಿಸುವಾಗ ನಮ್ಮನ್ನು ಪ್ರೀತಿಸ್ತಾರೆ, ನಮಗೆ ಸಹಾಯ ಮಾಡ್ತಾರೆ, ಶೋಧನೆಯಿಂದ ಬಿಡುಗಡೆ ಕೊಡ್ತಾರೆ. ಕೀರ್ತಿ ಪ್ರಭಾವಗಳು ಮಾನಗಳನ್ನು ಉಂಟು ಮಾಡುವುದು. ಕೀರ್ತಿ ಪ್ರಭಾವಗಳು ನಮಗೆ ಬರ್ತವೆ. ಯಾಗ ನೀವು ಜಯಿಸ್ತೀಯೋ, ನಂಬಿಕೆ ಮುಖ್ಯವಾದದ್ದು. ನಂಬಿಕೆಯಿಂದಲೇ ನೀನು ಯೇಸು ಕ್ರಿಸ್ತನ ಪ್ರೀತಿಸ್ತೀಯ. ನೀವು ಆತನನ್ನು ಕಣ್ಣಾರ ನೋಡಿಲ್ಲವಾದರೂ ಪ್ರೀತಿಸಿದಿರಿ. ನೀವು ಈಗ ಆತನನ್ನು ಕಾಣದಿದ್ದರೂ ಆತನನ್ನು ನಂಬಿಕೆ ಇಟ್ಟು ನಂಬಿಕೆಯಿಂದ ಯೇಸು ಕ್ರಿಸ್ತ ನೋಡಿದರೆ ಯಾರಾದರೂ ನೋಡಿಲ್ಲವಲ್ಲ? ಏ ಒಂದು ಒಂದೇ ಒಂದು ನಮಗೆ ಗುರಿ ನಂಬಿಕೆ. ಒಳ್ಳೆಯವನು ಒಳ್ಳೆಯದನ್ನೇ ಮಾಡ್ತಾನೆ, ನಮ್ಮನ್ನು ಪ್ರೀತಿಸ್ತಾನೆ, ನಮ್ಮನ್ನು ಬಲಗೊಳಿಸ್ತಾನೆ, ನಮ್ಮನ್ನು ಸ್ಥಿರಗೊಳಿಸ್ತಾನೆ ಅಂತ ನಾವು ಒಂದು ನಂಬಿಕೆ. ನಂಬಿಕೆಯಿಂದ ನಮಗೆ ಪರಲೋಕ ಭಾಗ್ಯವು ನಮಗೆ ಸಿಕ್ಕಿತು. ಪರಲೋಕ ಸೈನ್ಯ ಸಮೂಹವು ನಮಗೆ ಸಹಾಯ ಮಾಡುತ್ತೆ. ದೇವರು ನಿಮಗೆ ತೋರಿಸಿರುವ ಕೃಪೆಯನ್ನು ಕುರಿತು ಮುಂತಿಳಿಸಿದ್ದ ದೇವರು ನಮಗೆ ಕೃಪೆ ದಾರಿ ತೋರಿಸಿದ್ದಾನೆ. ನಾನು ಸಿಲುವೆ ಹತ್ತಿದ್ದೀನಿ, ರಕ್ತ ಸುರಿಸಿದ್ದೀನಿ, ನಿಮಗಾಗಿ ಒಳ್ಳೆಯ ದಾರಿ ಕೊಟ್ಟಿದ್ದೀನಿ, ಅದೇ ಸತ್ಯವು ಮಾರ್ಗವು ಜೀವವು ಅಂತಂದು ಹೇಳಿದ್ದಾನೆ. ಪ್ರವಾದಿಗಳು ಈ ರಕ್ಷಣೆ ವಿಷಯದಲ್ಲಿ ಸೋ ಸಂಕ್ಷಿಪ್ತವಾಗಿ ವಿಚಾರಿಸಿ ಶೋಧನೆ ಮಾಡಿ ಶೋಧನೆ ಮಾಡಿದ್ದಾರೆ. ಪ್ರವಾದಿಗಳು ಈ ರಕ್ಷಣೆ ಗುರಿ ಅವ್ರೇನು ಮಾಡಿದ್ದಾರೆ? ನಿರೀಕ್ಷಣೆ ನಿರೀಕ್ಷಣೆಯಿಂದ ಅವರು ವಿಚಾರಿಸಿದ್ದಾರೆ, ಪರಿಶೋಧನೆ ಮಾಡಿದ್ದಾರೆ. ಮೀಕಾ, ಇರ್ಮಿಯಾ, ಯೆಶಾಯ ಅನೇಕರು ಪ್ರವಾದಿಗಳು ಈ ರಕ್ಷಣೆ ವಿಷಯದಲ್ಲಿ ವಿಚಾರಿಸಿದಾರ, ಪರಿಶೋಧನೆ ಮಾಡಿದಾರ, ಪ್ರಾರ್ಥನೆ ಮಾಡಿದಾರ, ನಮ್ಗೆ ತಿಳ್ಕೊಂಡಿದಾರ, ನಮ್ಗೆ ಹೇಳಿದಾರ. ತಮ್ಮಲ್ಲಿದ್ದ ಕ್ರಿಸ್ತು ಆತ್ಮನಿಗೆ ಬರಬೇಕಾದ ಬಾಧೆಗಳನ್ನು ಅವುಗಳನ್ನು ತರುವಾಯ ಉಂಟಾಗಿ ಪ್ರಭಾವವನ್ನು ಮುಂತಿಳಿಸಿದಾಗೆ ಯಾವ ಕಾಲದಲ್ಲಿಯೂ ನಮಗೆ ತಿಳಿಸಿಲ್ಲ. ನೋಡ್ರಿ, ಪರಲೋಕ ಭಾಗ್ಯವು ನಮಗಿದೆ. ನಮ್ಮನ್ನು ಪ್ರೀತಿಸ್ತಿದ್ದಾರೆ ದೇವರು. ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ರಿ, ಕೀರ್ತನೆ ಹಂಡ್ರೆಡ್ ಒಂದು ನೂರು ನೂರನೇ ಕೀರ್ತನೆ ಎರಡನೇ ವಚನದಲ್ಲಿ, ಯೆಹೋವ ಸಂತೋಷದಿಂದ ಸೇವಿಸಿರಿ, ಉತ್ಸಾಹ ಧ್ವನಿ ಮಾಡುತ್ತಾ ಆತನ ಸನ್ನಿಧಿಗೆ ಬರ್ರಿ. ನೋಡ್ರಿ, ಯೇಸು ಕ್ರಿಸ್ತನನ್ನು ಸಂತೋಷಿಸ್ರಿ, ಸೇವಿಸ್ರಿ, ಉತ್ಸಾಹ ಧ್ವನಿ ಮಾಡ್ರಿ, ಆತನ ಸನ್ನಿಧಿಗೆ ಬನ್ರಿ.
ಏಕೆ? ಅವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಅವರು ನಮ್ಮನ್ನು ರಕ್ಷಣೆಯಿಂದ ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ರಕ್ಷಣೆ ಕೊಡ್ತಾ ಇದ್ದಾರೆ. ರಕ್ಷಣೆಯಿಂದ ನಾವು ಪರಲೋಕಕ್ಕೆ ಭಾಗ್ಯಕ್ಕೆ ಹೋಗ್ತೀವಿ, ಪರಲೋಕಕ್ಕೆ ನಾವು ಹೋಗ್ತೀವಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ಅಂತ್ಯಫಲವಾಗಿರುವ ಆತ್ಮರಕ್ಷಣೆ ಹೊಂದುವವರಾಗಿ ಶಕ್ಯತಂತ ಪ್ರಭಾವವುಳ್ಳ ಸಂತೋಷದಿಂದ ಆರಿಸ್ತಿದ್ದೀಯಪ್ಪ. ಆತ್ಮರಕ್ಷಣೆ ನಮಗೆ ಹೊಂದುವರಾಗಿದ್ದೇವೆ ತಂದೆ. ಆತ್ಮರಕ್ಷಣೆ ಬೇಕು ನನಗೆ. ಆತ್ಮರಕ್ಷಣೆಯಲ್ಲಿ ಇರಬೇಕು ತಂದೆ. ಸೆಕ್ಯೂರಿಟಿ ಬೇಕು ತಂದೆ. ನಿಮ್ಮ ಸಹಾಯ ಬೇಕು ತಂದೆ. ನಿಮ್ಮ ಕೃಪೆ ಬೇಕು ತಂದೆ. ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.